ಮುಖ್ಯವಾಗಿ ಇಲ್ಲಿ ಸಮಸ್ಯೆ ಸೃಷ್ಟಿಯಾಗುವುದು ಏನೆಂದರೆ, ಪ್ರತಿನಿತ್ಯ ಶಾಸಕರ ಜೊತೆ ಇರುವಂತಹ ಕೆಲ ವ್ಯಕ್ತಿಗಳು ಶಾಸಕರ ಹೆಸರು ಬಳಸಿಕೊಂಡು ಶಾಸಕರ ಹೆಸರಿಗೆ ಒಂದು ಕಳಂಕ ತರುವಂತ ಕೆಲಸ ಕಾರ್ಯಗಳು ಅವರು ಮಾಡ್ತಾ ಇದ್ದಾರೆ. ಪ್ರತಿಯೊಂದು ವಿಚಾರದಲ್ಲಿ ಕೂಡ ಅವರು ಮಧ್ಯಪ್ರವೇಶ ಮಾಡಿಬಿಟ್ಟು ಅವರ ಒಂದು ಹೆಸರು ಬಳಸಿ ಅಧಿಕಾರಿಗಳ ಹತ್ರ ವಸೂಲಿ ಮಾಡ್ಕೊಂತ ಅವರಿಗೆ ಬೆದರಿಸಿ ಎಲ್ಲ ರೀತಿಯ ಒಂದು ನೇರವಾಗಿ ಈ ಒಂದು ವಿಚಾರದ ಬಗ್ಗೆ ಕೆಲ ಅಧಿಕಾರಿಗಳು ನನ್ನ ಹತ್ರ ಬಂದು ಈ ಒಂದು ಅವರ ಒಂದು ದುಃಖ ನನ್ನ ಹತ್ರ ಹಂಚಿಕೊಂಡಿದ್ದಾರೆ. ಈ ಒಂದು ವಿಚಾರ ಶಾಸಕರ ಗಮನಕ್ಕೆ ಯಾವುದೇ ರೀತಿಯ ಯಾವುದೇ ಕಾರಣಕ್ಕೂ ಕೂಡ ಶಾಸಕರ ಗಮನಕ್ಕೆ ಇರೋದಿಲ್ಲ. ಈಗ ಪ್ರತಿಯೊಂದು ಮನೆಯಲ್ಲಿ ಕೂಡ ತಂದೆ ಮಕ್ಕಳ ಒಂದು ಸಣ್ಣ ಪುಟ್ಟ ಜಗಳ ಇದ್ದೇ ಇರುತ್ತೆ. ಹಾಗಂತ ಹೇಳಿ ಇದನ್ನೇ ಅಸ್ತ್ರವಾಗಿ ಬಳಸ್ಕೊಂಡು, ಇದನ್ನೇ ಸುದ್ದಿಯಾಗಿ ಬಳಸ್ಕೊಂಡು ಈ ಒಂದು ನಮ್ಮ ತಾಲೂಕಿನ ಕೆಲ ವಿರೋಧಿಗಳು ಒಂದು ಅಪಪ್ರಚಾರ ಮಾಡುವುದು ಸರಿಯಲ್ಲ.
ನಮಸ್ಕಾರ. ಇತ್ತೀಚೆಗೆ ಕೆಲವು ದಿನಗಳಿಂದ, ಒಂದು ಐದಾರು ದಿನಗಳಿಂದ ಒಂದು ವಿಷಯ molakalmuru ಕ್ಷೇತ್ರಾದ್ಯಂತ ಓಡಾಡ್ತಾ ಇದೆ. ಏನು ಅಂದರೆ, ಏನು ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನು ತಂದಿದೆ, ಆ ಗ್ಯಾರಂಟಿ ಯೋಜನೆಗಳ ತಾಲೂಕು ಅಧ್ಯಕ್ಷ ಚೇತನ್ನು ತನ್ನ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ ಅನ್ನುವಂಥ ವಿಷಯವಾಗಿ ಈ ನಾಲ್ಕೈದು ದಿನಗಳಿಂದ ಆ ವಿಷಯ ಒಂದಷ್ಟು ಸುದ್ದಿ ಮಾಡ್ತಾ ಇದೆ. ಅದನ್ನು ಅವರವ್ರದೇ ದೃಷ್ಟಿಕೋನದಲ್ಲಿ ಅದನ್ನು ವಿಶ್ಲೇಷಣೆ ಮಾಡ್ತಾ ಇದ್ದಾರೆ. ಇನ್ನು ಕೆಲವರು ಮಜಾ ತಗೊಳ್ತಿದ್ದಾರೆ. ಇದಕ್ಕೆ ಕಾರಣ ಏನು ಅಂದರೆ, ಆ ಏನು ಅಧ್ಯಕ್ಷ, ಆ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷ ಚೇತನ್, NY Chetan, ನನ್ನ ಸ್ಥಾನಕ್ಕೆ ನಾನು ರಾಜೀನಾಮೆ ಕೊಡ್ತಾ ಇದ್ದೇನೆ, ಇಲ್ಲಿ ಸರಿಯಾಗಿ ನನಗೆ ಸ್ಪಂದನೆ ಇಲ್ಲ, ಮತ್ತು ಪಕ್ಷದಲ್ಲಿ ನಮಗೆ ಯಾವುದೇ ರೀತಿ ಒಂದಷ್ಟು ಮನ್ನಣೆ ಸಿಗ್ತಾ ಇಲ್ಲ, ಹಾಗೆ ಇಲಾಖೆಗಳಲ್ಲಿ ಅಧಿಕಾರಿಗಳು ಕೂಡ ಸ್ಪಂದಿಸ್ತಾ ಇಲ್ಲ, ಯಾವ ಇಲಾಖೆಯಲ್ಲಿ ನೋಡಿದ್ರು ಭ್ರಷ್ಟಾಚಾರ, ಯಾವ ಇಲಾಖೆಯಲ್ಲೂ ಸಾರ್ವಜನಿಕರ ಕೆಲಸ ಇಲ್ಲಿ ಸರಿಯಾಗಿ ಆಗ್ತಾ ಇಲ್ಲ, ಹಾಗಾಗಿ ನಾನು ರಾಜೀನಾಮೆ ಕೊಡ್ತಾ ಇದ್ದೀನಿ ಅನ್ನೋಂಥ ವಿಷಯವನ್ನು ಬರೆದಿರುವಂಥ ಒಂದು ಲೆಟ್ರೆಡ್ಡು ಹರಿದಾಡ್ತಿದೆ. ಸೊ ಅದೇ ಲೆಟ್ರಲ್ಲಿ ಮುಂದುವರೆದು ಹೇಳೋದೇನೆಂದರೆ, ಶಾಸಕರು ನನ್ನ ಬೆಂಬಲಿಗರನ್ನ, ನನ್ನ ಕಾರ್ಯಕರ್ತರನ್ನ ಗಣನೆಗೆ ತಗೊಳ್ತಾ ಇಲ್ಲ, ನಾನು ಚೇತನ್ ಹೇಳಿದ್ದಾರೆ, ಚೇತನ್ ಕಡೆಯವ್ರು ನಾವು ಅಂತ ಹೇಳಿದ್ರೆ ಅವರಿಗೆ ಶಾಸಕರ ಸ್ಪಂದನೆ ಇಲ್ಲ. ಹಾಗಾಗಿ ನನಗೆ ಇದು ಎಲ್ಲದರಿಂದ ನನಗೆ ಬೇಸರ ಆಗಿದೆ, ನೋವಾಗಿದೆ. ಹಾಗಾಗಿ ನಾನು ಆ ನನ್ನ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ನಾನು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗೆ ಇರ್ತೇನೆ ಅನ್ನುವಂತಹ ಆ ಒಂದು ಏನ ಲೆಟರ್ಹೆಡ್ಡಲ್ಲಿ ರಾಜೀನಾಮೆ ಅದರ ಅಧ್ಯಕ್ಷರು ಏನಿದ್ದಾರೆ ಉಸ್ತುವಾರಿ HM Revanna ಅವರಿಗೆ ಬರೆದಿರೋದು ಅನ್ನುವಂಥದ್ದು ಒಂದು ಲೆಟರ್ಹೆಡ್. ಅದು ವಿಷಯ ಅದು ಅವ್ರ ಕೈನೂ ಸೇರಿಲ್ಲ. ಆ ನಂತರದಲ್ಲಿ ಇದಿಲ್ಲ ಏನೋ ಆಯಿತು ಅಂತ ಅದಕ್ಕೆ ಬೇರೆ ರೀತಿಯಾದಂಥ ಒಂದು ಕ್ಲಾರಿಫಿಕೇಶನ್ ಕೂಡ ಚೇತನ್ ಕೊಟ್ಟಾಗಿದೆ. ಅಂತ ಒಂದು ಇಲ್ಲಿ ಯಾಕೆ ಇದು ಈ ಸುದ್ದಿನೇ ಯಾಕೆ ಅಷ್ಟೊಂದು ಈ ಜನಗಳ ಮಧ್ಯದಲ್ಲಿ ಓಡಾಡ್ತಾ ಇದೆ, ಯಾಕೆ ಅಷ್ಟು ಮಹತ್ವ ಪಡೀತು ಅಂದರೆ, ಈಗ ಏನು ಹಾಲಿ ಶಾಸಕರು ಇದ್ದಾರೆ ಗೋಪಾಲಕೃಷ್ಣ, ಅವರ ಅಣ್ಣನ ಮಗ ಈ NY Chetan ತಮ್ಮ ಕುಟುಂಬದಲ್ಲೇ ಇರುವಂಥ ವ್ಯಕ್ತಿ ಅಸಮಾಧಾನವನ್ನು ವ್ಯಕ್ತಪಡಿಸಿರೋದು. ಅಂದರೆ ಅಣ್ಣನ ಮಗನೇ ಆಗಬೇಕಲ್ಲ. ಸೊ ಇಲ್ಲಿ ತನಕ ಆ ರೀತಿಯಾದಂಥ ಯಾವುದೇ ಬೆಳವಣಿಗೆಗಳು ನಡೆದಿಲ್ಲ. ಯಾವಾಗ ಮನೆಯಲ್ಲೇ ಈ ರೀತಿಯಾದಂತಹ ಮನೆಯ ಸದಸ್ಯರಿಂದನೇ ಶಾಸಕರಿಗೆ ಈ ರೀತಿ ವಿರೋಧ ವ್ಯಕ್ತವಾಗಿರೋದಿದೆಯಲ್ಲ, ಆ ಪಾಳೆಯದಲ್ಲೇ ಏನು ಕಾಂಗ್ರೆಸ್ ವಲಯದಲ್ಲೇ ಇರುವಂಥ ಕೆಲವರಿಗೆ ಒಂದಷ್ಟು ಹಾಲು ಕೊಡದಂಥ ಸಂತೋಷ. ಇನ್ನು ವಿರೋಧ ಪಕ್ಷದವ್ರು ಕಾಮನ್ ಇದೇ ಇರುತ್ತೆ. ಬೇರೆ ಯಾರಾದರೂ ಮಾತಾಡಿದ್ರೇ ಒಂದಷ್ಟು ಅದನ್ನು ಭಾಳ ಏನು ಸುದ್ದಿ ಮಾಡುವಂಥವ್ರು ಅಥವಾ ಎಂಜಾಯ್ ಮಾಡುವಂಥ ಜನ. ಇನ್ನು ತಮ್ಮ ಕುಟುಂಬದಲ್ಲೇ ಎದ್ದಿರುವಂತಹ ಭಿನ್ನಾಭಿಪ್ರಾಯನ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾರೆ. ಇನ್ನು ಸ್ವಪಕ್ಷೀಯದಲ್ಲಿ ಅಂದರೆ ಅದೇ ಕಾಂಗ್ರೆಸ್ನಲ್ಲಿರುವಂತಹ ಏನು ಶಾಸಕರ ಹತ್ರ ಭಾಳ ಚೆನ್ನಾಗಿದ್ದರು, ಅವ್ರ ಹತ್ರ ಹೋಗೋಕ್ಕಾಗದೇ ಇರೋರು ಕೂಡ ಅವ್ರದ್ದು ಅದನ್ನು ಒಂದಷ್ಟು ಎಂಜಾಯ್ ಮಾಡ್ತಿದ್ದಾರೆ. ಸ್ನೇಹಿತರೆ, ನಾವಿಲ್ಲಿ ಯೋಚನೆ ಮಾಡ್ಬೇಕಾಗಿರೋದೇನು ಅಂದರೆ, ಆ ಥರದ್ದು ಒಂದು ಏನು ಆ ಲೆಟ್ರೆಡ್ ಬರುತ್ತೆ, ನಾನು ರಾಜೀನಾಮೆ ಕೊಡ್ತಿದ್ದೀನಿ, ಇಂತಿಂತಿಂಥ ಕಾರಣಗಳೆಲ್ಲ ಏನಿದೆ ಅಂತಂತ ಹೇಳಿ ಏನೇನೋ ಈ ಚೇತನ್ನು ಹೇಳಿದ್ರು ಅನ್ಲಾಗ್ತಿದೆಯಲ್ಲ, ಅಲ್ಲಿ ಒಬ್ಬ ಶಾಸಕರ ಮನೆಯ ಸದಸ್ಯನಿಂದ ಈ ರೀತಿ ಒಂದು ಪ್ರತಿರೋಧ ವ್ಯಕ್ತವಾಯಿತು, ಶಾಸಕರಿಗೆ ಮನೆಯಲ್ಲೇ ಒಂದು ಅಪೋಸಿಷನ್ ಹುಟ್ಟಿತು ಅನ್ನೋಂಥ ವಿಚಾರನೇ ಇಲ್ಲಿ ದೊಡ್ಡದಾಯ್ತೇ ವಿನಃ ಅದರಲ್ಲಿ ಹೇಳಿರುವಂತಹ ವಿಚಾರವನ್ನ ಸ್ವಪಕ್ಷೀಯದರು ಅಥವಾ ವಿರೋಧ ಪಕ್ಷದವರು ಯಾರು ಕೂಡ ಆ ವಿಷಯವನ್ನ ಗಂಭೀರವಾಗಿ ತಗೊಳ್ಳಿಲ್ಲ. ಯಾವುದು ಅದರಲ್ಲಿ ಏನು ಇದ್ದಾರೆ, ನನ್ನ ಬೆಂಬಲಿಗರು ಹೋದಾಗ ಶಾಸಕರು ಸ್ಪಂದಿಸ್ತಿಲ್ಲ ಅನ್ನೋ ವಿಷಯನ ಏನು ಇವ್ರು ಗಂಭೀರವಾಗಿ ತಗೊಂಡ್ರು. ಆದರೆ ತಾಲೂಕಿನ ಏನು ಇಲಾಖೆಗಳಿದೆಯಾ, ತಾಲೂಕಲ್ಲಿ ತಾಲೂಕಿನ ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಎಲ್ಲ ಇಲ್ಲಿ ಭ್ರಷ್ಟ ಅಧಿಕಾರಿಗಳೇ ತುಂಬಿದ್ದಾರೆ, ಎಲ್ಲಿ ನೋಡಿದ್ರು ಭ್ರಷ್ಟತೆ ತಾಂಡವಾಡ್ತಾ ಇದೆ ಅನ್ನೋಂಥ ವಿಷಯ ಇದೆಯಲ್ಲ, ಇದ್ರ ಬಗ್ಗೆ ಹೆಚ್ಚು ಚರ್ಚೆ ಆಗಬೇಕಾಗಿತ್ತು. ಸತ್ಯ ಕೂಡ ಅದು, ಇದ್ರ ಬಗ್ಗೆ ಚರ್ಚೆ ಆಗಬೇಕು. ಅದು ಬಿಟ್ಟು ಶಾಸಕರ ಮನೆಯಲ್ಲೇ ಒಂದು ಪ್ರತಿರೋಧ ವ್ಯಕ್ತವಾಯಿತು ಅಂತ ಈ ಟೋಟಲಿ ಅದನ್ನು ಮರೆತು ಇಲ್ಲಿಗೆ ಬಂದ್ರು ಅಂದ್ರೇನು? ಆ ಎತ್ತಿರೋ ಸಮಸ್ಯೆ ಏನಿದೆಯಲ್ಲ, ಇದೊಂದೇ ಅಲ್ವಲ್ಲ, ಅದಿದೆಯಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡ್ಬೇಕು ಎಲ್ಲರೂ. ಯಾಕಂದ್ರೆ ಮನೆ ಸದಸ್ಯರವರು ಹೆಂಗೋ ಯಾವುದೋ ಸರಿ ಹೋಗ್ತಾರೆ, ಆಗಲೇ ಆಗೋಯ್ತು. ನೆಕ್ಸ್ಟ್ ಅವತ್ತು ಸಂಜೆನೆ ಇನ್ನೊಂದು ವಿಡಿಯೋ, ಇಲ್ಲ ನಾವು ಚಿಕ್ಕಪ್ಪವ್ರ ಬಗ್ಗೆ ನಮಗೆ ತುಂಬ ಗೌರವ ಇದೆ, ನಾವು ಅವ್ರ ಸಿದ್ಧಾಂತನ ಒಪ್ಕೊಂಡಿರೋರು, ನನ್ನ ಅದು ಸುಮ್ಮನೆ ಯಾರಿಗೋ ಇದನ್ನು ಮಾಡಿದ್ರು ಅಂತ ಏನೋ ಹೇಳಿದ್ರು. ಆದರೆ ನಾವು ಇಲ್ಲಿ ಸೀರಿಯಸ್ ಆಗಿ ತಗೋಬೇಕಾಗಿದ್ದಂಥ ವಿಷಯ, ತಾಲೂಕಿನ ಎಲ್ಲ ಇಲಾಖೆಗಳು ಭ್ರಷ್ಟತೆಯಿಂದ ತುಂಬಿದಾವೆ, ಭ್ರಷ್ಟಾಚಾರ ತಾಂಡವಾಡ್ತಿದೆ, ಎಲ್ಲಿ ನೋಡಿದ್ರು ಲಂಚ, ದುಡ್ಡು ಕೊಡದೆ ಕೆಲಸನೇ ಆಗಲ್ಲ ಅನ್ನೋಂಥ ವಿಷಯ ಅಂತ ಹೇಳಿದ್ರಲ್ಲ, ಅದಕ್ಕೆ ಜನ ಸ್ವಪಕ್ಷೀಯದವರಾಗಿರ್ಬೋದು, ವಿರೋಧ ಪಕ್ಷ, ಅದನ್ನ ಹೆಚ್ಚು ಗಂಭೀರವಾಗಿ ತಗೊಂಡು ಅದರ ನಿಟ್ಟಲ್ಲಿ ಕಾರ್ಯೋನ್ಮುಖರಾಗಬೇಕಾಗಿತ್ತು. ನಿಜ ಅಲ್ವಾ? ಇವತ್ತು ಸುಮ್ಮನೆ ಇಲಾಖೆಗಳಿಗೆ ಹೋಗಿ ನೋಡ್ರಿ, ಇಲಾಖೆ ಇವು ಸರ್ಕಾರಿ ಇಲಾಖೆಗಳು ಅನ್ನೋ ಫೀಲೇ ಬರ್ತಿಲ್ಲ. ಆ ಮಟ್ಟಕ್ಕೆ ಆ ಇಲಾಖೆಯಲ್ಲಿ ಕೆಲಸ ಮಾಡೋಂಥವ್ರು ನಡ್ಕೊಳ್ತಿದ್ದಾರೆ ಅಲ್ವಾ? ಶಾಸಕರ ಮನೆಯಲ್ಲೇ ಸ್ವತಃ ಶಾಸಕರ ಅಣ್ಣನ ಮಗನೇ ಅದನ್ನ ಪ್ರತಿರೋಧ ವ್ಯಕ್ತಪಡಿಸಿದಾರೆ ಅಂದ್ರೆ ಅವ್ರ ಕೆಲಸಗಳನ್ನೇ ಈಗೇನು ಚೇತನ್ನು ಹೇಳ್ದಂಗೆ ಅಷ್ಟೆಲ್ಲ ರೋಸು ಹೋದ್ಮೇಲೆನೆ ಇಂಥದ್ದೊಂದು ವಿಷಯವನ್ನ ಬಹಿರಂಗಗೊಳಿಸಿರೋದು. ಯಾಕೆ ಚೇತನ್ ಯೋಚನೆ ಮಾಡೋಷ್ಟು ಶಕ್ತಿ ಇಲ್ವಾ? ಅರೆ ಹೌದು, ನಾನು ಇದನ್ನ ಹೇಳಿದ್ರೆ ನನ್ನ ಫ್ಯಾಮಿಲಿಯಲ್ಲೇ ಒಂದು ಭಿನ್ನಮತ ಇದೆ ಅಂತ ಬಹಿರಂಗ ಆಗುತ್ತೆ, ಅಥವಾ ಬೇರೆ ಬೇರೆ ಅರ್ಥಗಳನ್ನು ಕಲ್ಪಿಸ್ತಾರೆ ಅನ್ನೋಷ್ಟು ಯೋಚನೆ ಮಾಡೋದಿಲ್ವಾ? ಎಸ್, ಅದನ್ನೆಲ್ಲ ಮಾಡಾಗಿದೆ. ಅದನ್ನು ಒಂದಷ್ಟು ಏನು ಓಡಾಡು ಅದನ್ನು ನೋಡಿ ನೋಡಿ ಕೊನೆಗೆ ಅದಕ್ಕೆ ಉತ್ತರನೇ ಸಿಗದೇ ಇದ್ದಾಗ ಅದೊಂದು ಸ್ಫೋಟ ಆಗಿದೆ. ಅಲ್ಲಿ ಸ್ಫೋಟ ಆಗಿದೆ. ನಾವು ಯೋಚನೆ ಮಾಡಬೇಕಾಗಿದ್ದು ಅವ್ರ ಮನೆಯಲ್ಲಿ ಭಿನ್ನಮತ ಹುಟ್ಟಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಇಡೀ ತಾಲೂಕಿನಲ್ಲಿ ಯಾವ ಇಲಾಖೆಗೆ ಹೋಗಲಿ ಇಲ್ಲಿ ದುಡ್ಡು ಇಲ್ಲದೆ ಕೆಲಸ ಆಗುವಂಥ ಯಾವ ಇಲಾಖೆಗಳಿಲ್ಲ. ದುಡ್ಡು ಇಲ್ಲದೆ ಯಾವ ಇಲಾಖೆಗಳಲ್ಲೂ ಯಾವ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವ್ರು, ಕೊನೆಗೆ ರೀ ಇವ್ರು ಯಾರು ಈ ಕಾಂಟ್ರಾಕ್ಟ್ ಬೇಸಿಕ್ ಮೇಲೆ ತಗೊಂಡಿರ್ತಾರಲ್ಲ ಅವರು ಕೂಡ ಜನ ದುಡ್ಡು ಕೊಡದೆ ಕೆಲಸ ಮಾಡೋ ಪ್ರಶ್ನೆನೇ ಇಲ್ಲ. ಇದನ್ನ ಆಕ್ಚುಲಿ ಇಡೀ ಕ್ಷೇತ್ರದ ತಾಲೂಕಿನ ಜನ ಇದನ್ನ ಯೋಚನೆ ಮಾಡಬೇಕಾಗಿತ್ತು. ಹೌದಲ್ಲ, ಬರೀ ಅದೊಂದೇ ಶಾಸಕರ ಮನೆಯಲ್ಲೇ ವಿರೋಧ ವ್ಯಕ್ತವಾಯಿತು ಅಲ್ಲ, ಅದು ಓಕೆ, ಅದು ಒಂದು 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 ಮಟ್ಟಕ್ಕೆ ಅದನ್ನು ಮಾತಾಡ್ಕೊಂಡು ಅದಾದ್ಮೇಲೆ ಇದನ್ನು ಸೀರಿಯಸ್ ತಗೋಬೇಕಲ್ಲ, ಸೀರಿಯಸ್ ತಗೋಬೇಕು, ಹೌದಲ್ಲ ಅಂತೇಳಿ ಅದನ್ನೇ ಮಾತಾಡೋಕೆ ಇಟ್ಕೊಂಡಾಗ ಅದನ್ನು ಆಗ ಒಂದಷ್ಟು ಆ ಅಧಿಕಾರಿಗಳಿಗೆ ತಟ್ಟುತ್ತೆ. ಆ ಕೆಲಸ ಮಾಡಲೇ ಇಲ್ಲ ಜನ. ಬರೀ ಶಾಸಕರ ಮನೆಯಲ್ಲಿ ವಿರೋಧ ವ್ಯಕ್ತವಾಯಿತು ಅನ್ನೋದು ಎಲ್ಲರ ಮನೇಲಿ ಇರ್ತದ್ರಿ ಅದು ಕಾಮನ್ ಆಗಿ. ಆದರೆ ಒಂದೇನಂದರೆ ಈ ಹುಡುಗ ಏನು ಚೇತನ್ನು ಅದನ್ನು ಹೊರಗೆ ಹಾಕಿದ್ದಾರೆ ಅಷ್ಟೇ, ಅಷ್ಟೇ. ಅದೇನು ಅಂತ ದೊಡ್ಡ ಮಟ್ಟದಲ್ಲ, ಮನೆಗೆ ಏನೋ ಒಂದಾಗಿರುತ್ತೆ. ಮತ್ತು ಜೊತೆಗೆ ಏನಾಗುತ್ತೆ, NY Chetan ನೇರವಾಗಿ ಒಂದು ವಿಷಯವನ್ನು ಹೇಳ್ತಾರೆ. ಏನು, ಇಲ್ಲಿ ಕಾಂಟ್ರಾಕ್ಟ್ದಾರರುಗಳೆಲ್ಲ ಅವರಿಗೆ ಅಧಿಕಾರನೂ ಬೇಕು, ಕಾಂಟ್ರಾಕ್ಟು ಅವರೇ ಮಾಡಬೇಕು. ಕಾಂಟ್ರಾಕ್ಟ್ ಮಾಡೋರೆಲ್ಲರೂ ಕೂಡ ಇಲ್ಲಿ ಏನು ಮೆಂಬರ್ಗಳಾಗೋದು, ಪಕ್ಷದ ದೊಡ್ಡ ದೊಡ್ಡ ಹುದ್ದೆಗಳನ್ನ ಇಟ್ಕೊಳ್ಳೋದು, ಮತ್ತು ಎಲ್ಲ ಕೆಲಸಗಳನ್ನು ಅವರೇ ಮಾಡೋದು. ಹಾಗಾದರೆ ಪಕ್ಷದಲ್ಲಿರುವಂತಹ ಇತರೆ ಕಾರ್ಯಕರ್ತರು, ನಿಷ್ಠಾವಂತ ಕಾರ್ಯಕರ್ತರುಗಳು, ಇತರೆ ಮುಖಂಡರುಗಳು ಏನಾಗಬೇಕು? ಕೆಲವೇ ಮಂದಿ ಕೈಯಲ್ಲಿ ಅಧಿಕಾರನೂ ಇರಬೇಕು, ಹಾಗೆಯೇ ಏನು ಕಾಮಗಾರಿಗಳು ಅವ್ರ ಕೈಯಲ್ಲೇ ಇರಬೇಕು. ಹಂಗಿದ್ದಾಗ ಪಕ್ಷಕ್ಕಾಗಿ ದುಡಿತಿರುವಂತಹ ಇತರೆ ಮುಖಂಡರುಗಳು, ಇತರೆ ಕಾರ್ಯಕರ್ತರು ಅವರೆಲ್ಲ ಏನಾಗಬೇಕು ಅನ್ನುವಂಥದ್ದನ್ನು ಭಾಳ ನೋವಿಂದ, ಸಿಟ್ಟಿನಿಂದ ಇದೇ NY ಚೇತನ್ನು ವ್ಯಕ್ತಪಡಿಸ್ತಾರೆ. ಅದು ಸತ್ಯ ಕೂಡ. ಇಲ್ಲಿ ಕಾಂಟ್ರಾಕ್ಟ್ದಾರಗಳೆಲ್ಲರೂ ಕೂಡ ಈ ಒಂದಷ್ಟು ಅಧಿಕಾರಗಳನ್ನ ಹಿಡಿತಿದ್ದಾರೆ, ಅಧಿಕಾರ ಇಟ್ಕೊಳ್ತಿದ್ದಾರೆ. ಇನ್ನೇನು ಅವ್ರಿಗೆ ಅಧಿಕಾರ ಇಟ್ಕೊಂಡ್ಮೇಲೆ ಅವ್ರದ್ದೇ ಕಾಂಟ್ರಾಕ್ಟ್, ಏನು ಮಾಡಿದ್ರು ಸರಿ, ಯಾವ ಲೆಕ್ಕ ಕೊಟ್ಟರು ಸರಿ. ಈ ಕೆಲಸ ಮಾಡ್ತಿರೋ ಸುಮಾರು ಏನು ಇಲ್ಲಿ ಕೆಲಸಗಳು ನಡೀತಿದೆ, ಕಾಮಗಾರಿಗಳು ನಡೀತಿದೆಯಲ್ಲ, ಬೇಕಾಬಿಟ್ಟಿ ಕಾಮಗಾರಿಗಳು ನಡೀತಿದ್ದಾವೆ. ಅವ್ರನ್ನ ಕೇಳಿದ್ರೆ ಯಾರಾದರೂ ಹೋಗಿ ಏನಪ್ಪ ಇದು ಹಿಂಗಿದೆಯಲ್ಲ ಅಂತ ಕೇಳಿದ್ರೆ ಅದಕ್ಕೆ ತಲೆನೇ ಕೆಡ್ಸ್ಕೊಳ್ಳಲ್ಲ ಅವರು, ತಲೆನೇ ಕೆಡ್ಸ್ಕೊಳ್ಳಲ್ಲ. ಯಾಕಂದರೆ ಅಧಿಕಾರನೂ ಅವ್ರ ಕೈಯಲ್ಲಿದೆ, ಕೆಲಸನೂ ಅವರೇ ಮಾಡ್ತಿರೋದು. ಅವರೆಲ್ಲರೂ ಕೂಡ ಅವ್ರೇನು ಅಂದರೆ ಶಾಸಕರಿಗೆ ಪರಮಾಪ್ತರು. ತಾಲೂಕು ಹೆಂಗ್ರಿ ಉದ್ಧಾರ ಆಗುತ್ತೆ? ಈಗ ಅದೇ ಏನು ಚೇತನ್ ಹೇಳ್ತಿರೋದು ಏನಂದ್ರೆ, ಅವ್ರೇನು ಕಾಂಟ್ರಾಕ್ಟ್ದಾರಗಳಾಗಿರ್ತಾರ, ಅದಾಗಿರಲಿ, ಎಲ್ಲವೂ ಅವ್ರಿಗೆ ಬೇಕು ಅಂದಾಗ ಇನ್ನೇನು ತಾಲೂಕೆ ಬೇರೆ ಪಕ್ಷದ ನಿಷ್ಠಾವಂತರ ಕಾರ್ಯಕರ್ತರು ಮುಖಂಡರು ಕತೆ ಏನಾಗಬೇಕು? ಇದನ್ನು ಹೇಳೋರು ಯಾರು ಅನ್ನೋಂಥದ್ದೊಂದು ಒಂದು ನೋವು ಮತ್ತು ಹತಾಶೆ ಮತ್ತು ಒಂದಷ್ಟು ಸಿಟ್ಟನ್ನು ಚೇತನ್ ವ್ಯಕ್ತಪಡಿಸಿದ್ದಾರೆ. ನಿಜಕ್ಕೂ ಈ ರೀತಿ ಎಲ್ಲ ಯೋಚನೆ ಮಾಡುವ ಇದು ಏನು ಜನ ಥಿಂಕ್ ಮಾಡ್ಬೇಕಾಯ್ತು. ಏನೋ ಒಂದಷ್ಟು ರಾಜಕಾರಣ ಮಾಡೋಂಥವ್ರು ಇದನ್ನು ಎಂಜಾಯ್ ಮಾಡಿದ್ರಲ್ಲ, ಅವರು ಯೋಚನೆ ಮಾಡಬೇಕಾಗಿದ್ದಿದ್ದು ಈ ರೀತಿಯಾಗಿ. ಬರೀ ಶಾಸಕರ ಮನೆಯಲ್ಲೇ ವಿರೋಧ ವ್ಯಕ್ತವಾಯಿತು ಅನ್ನೋದಂಥದ್ದಲ್ಲ. ಮತ್ತು ಇನ್ನೊಂದೇನೆಂದರೆ, ಶಾಸಕರಾದರೂ ಕೂಡ ಇದನ್ನು ಗಂಭೀರವಾಗಿ ತಗೋಬೇಕು. ಇದು ಸಣ್ಣ ವಿಷಯನಲ್ಲ. ನಿಮ್ಮ ಮನೆಯ ನಿಮ್ಮ ಮಗನೇ ಹೇಳಿದ್ದಾರೆ ಅಂದಾಗ ಬೇರೆ ಜನಗಳ ಪಾಡೆಂಗಾಗಿರುತ್ತೆ, ಬೇರೆ ಜನಗಳು ಎಷ್ಟು ಹತಾಶರಾಗಿರ್ತಾರೆ, ಬೇರೆ ಜನಗಳು ಅವರು ಯಾವ ರೀತಿ ಈ ಅಧಿಕಾರಿಗಳಿಂದ ಇಲಾಖೆಗಳಿಂದ ಆಗಂಥ ಕೆಲಸಕ್ಕೆ ಎಷ್ಟು ತೊಂದರೆಯನ್ನು ಅನುಭವಿಸ್ತಿದ್ದಾರೆ, ಮತ್ತು ಹಾಗೆ ಇವರೇ ಏನು ಪರಮಾಪ್ತರು ಅಂತ ಅನ್ಕೊಂಡು ಅವರಿಂದ ಎಷ್ಟು ಸಮಸ್ಯೆಗಳನ್ನು ಅನುಭವಿಸ್ತಿದಾರಂತ ಶಾಸಕರು ಸೀರಿಯಸ್ ಆಗಿ ತಗೋಬೇಕು ಇದನ್ನು. ಇದು ಸಣ್ಣ ವಿಷಯ ಅಂತ ಖಂಡಿತ ಅಲ್ಲ, ಸೀರಿಯಸ್ ಆಗಿ ತಗೋಬೇಕು ಅವರು. ನಿಜಕ್ಕೂ ಇವತ್ತು <clears throat> ಇಡೀ ತಾಲೂಕಿನ ಕ್ಷೇತ್ರದ ಈ ರೀತಿಯಾಗಿ ಏನು ಅಧಿಕಾರಿಗಳಿಂದ ಅಥವಾ ಅದೇ ಪಕ್ಷದ ಕೆಲವು ಮುಖಂಡರುಗಳಿಂದ ಏನು ಒಂದಷ್ಟು ಹಿಂಸೆನೋ ಸಮಸ್ಯೆನೋ ಅನುಭವಿಸಿರುವಂಥ ಜನಗಳ ಪ್ರತಿನಿಧಿಯಾಗಿ ಇವತ್ತು NY Chetan ಮಾತಾಡಿದ್ದಾರೆ. ಕೊನೆಗೆ ಈ ಥರದ್ದು ಒಂದು ಚಿಂತನೆ ನಿಜಕ್ಕೂ ಚೇತನ್ ಮಾಡಿರೋದಿದೆಯಲ್ಲ, ಅದು ಇಡೀ ಆ ಥರ ನೊಂದಂತಹ ಹಿಂಸೆಯನ್ನು ಸಮಸ್ಯೆಯನ್ನು ಅನುಭವಿಸಿರುವಂತಹ ಆ ಜನರ ಪ್ರತಿನಿಧಿ. ಆ ನಿಟ್ಟಲ್ಲಿ ಶಾಸಕರು ಯೋಚನೆ ಮಾಡಬೇಕು, ಶಾಸಕರು ಕೂಡ ಯೋಚನೆ ಮಾಡಬೇಕು. ಯಾಕಂತಂದರೆ ಸಮಸ್ಯೆ ಏನಿದೆಯಲ್ಲ, ನೀವು ಬಂದಾಗ ನಿಮ್ಮ ಹತ್ರ ಎಲ್ಲ ಚೆನ್ನಾಗಿರ್ತಾರೆ, ಭಾಳ ಚೆನ್ನಾಗಿ ಮಾತಾಡ್ತಾರೆ. ನೀವು ಸಿಕ್ಕಾಗ ತಪ್ಪಡೆ ಬಡಿಯೋದು, ಡೊಳ್ಳು ಉರುಮೆ ಎಲ್ಲ ಬಡಿತಾರೆ. ಯಾಕಂದರೆ ಶಾಸಕರು ಎಲ್ಲದನ್ನು ಕೂಡ ಎಲ್ಲ ಸಂಧಿ ಸಂಧಿಗೆ ಹೊಕ್ಕಿ ಅದನ್ನು ನೋಡೋಕ್ಕಾಗಲ್ಲ. ಆದರೆ ಈ ರೀತಿಯಾದ ಒಂದು ವಿಷಯ ಸ್ಫೋಟ ಆಗುತ್ತಲ್ಲ ಅಂದಾಗ ಶಾಸಕರಾದರೂ ಕೂಡ ತಾವು ಸೀರಿಯಸ್ ಆಗಿ ತಗೋಬೇಕಿದು. ತಗೊಂಡು ಒಂದಷ್ಟು ಅದಕ್ಕೆ ಸೂಕ್ತವಾದಂತಹ ಒಂದು ಪರಿಹಾರವನ್ನು ಕಂಡ್ಕೊಳ್ಬೇಕು. ಯಾಕಂದರೆ ಹಿಂದೆ ಅಧಿಕಾರಿಗಳು ಯಾರಾದರೂ ಸಾರ್ವಜನಿಕರು ಅಥವಾ ಸಂಘಟನೆಯವರು ಹೋದಾಗ ಒಂದಷ್ಟು ಆ ಒಂದು ಸ್ಪಂದನೆ ಇರ್ತಿತ್ತು, ಸ್ಪಂದನೆ ಇರೋದು. ಇವತ್ತು ಯಾರಿಗೂ ತಲೆ ಕೆಡ್ಸ್ಕೊಳ್ತಿಲ್ಲ. ಶಾಸಕರು ಹೋದಾಗ ಅವರಿಗೆ ಕಂಡು ಒಂದು ನಮಸ್ಕಾರ ಮಾಡಿ ಬಂದ್ಬಿಟ್ರೆ ಸಾಕು, ಈ ಜನಗಳದ್ದು ಇನ್ನೇನು, ಇನ್ನು ಅವ್ರ ಇವ್ರ ಲೀಡ್ರುಗಳ್ದು ಏನು ಅನ್ನೋ ಮಟ್ಟಕ್ಕೆ ಅಧಿಕಾರಿಗಳು ಬಂದು ನಿಂತಿದ್ದಾರೆ. ಅವರಿಗೆ ಯಾರದೇ ಭಯ ಇಲ್ಲ. ಕೇಳಿದ್ರೆ ಎಲ್ಲವನ್ನ ಏನು ಕೆಲಸ ಏನು ಏನು ಕೇಳಿದ್ರು ಕೂಡ ಇವು ಈ 5 ಗ್ಯಾರಂಟಿಗಳನ್ನ ಕೊಡ್ತಾರೆ. ಥೂ, ಈ ಗ್ಯಾರಂಟಿ ತಂದು ಹಾಳು ಮಾಡಿಬಿಟ್ರು ಅಂತ ಅಧಿಕಾರಿಗಳೇ ಹೇಳ್ತಿದ್ದಾರೆ. ಅವರು ನಾವು ಸರ್ಕಾರದ ಒಂದು ಭಾಗ ಅನ್ನೋದನ್ನ ಮರೆತು ಈ 5 ಗ್ಯಾರಂಟಿಗಳನ್ನ ಆ ಅಧಿಕಾರಿಗಳೇ ಬೈತಿದ್ದಾರೆ. ಏ ಏನು ಮಾಡಿಬಿಟ್ರಿ ಇವರೆಲ್ಲ ಗೌರ್ಮೆಂಟ್? ಅರೆ ಕ್ಯಾಸ್ಟ್ ಇನ್ಕಮ್ ಕೊಡೋದಕ್ಕೆ ಗ್ಯಾರಂಟಿ ಏನು ಮಾಡ್ತಾವ್ರಿ? ಅಲ್ಲಿ ಇನ್ನೇನು ಇವೆ ಈ ಸ್ವತ್ತು ಮಾಡೋದಕ್ಕೋ, ಖಾತೆ ಮಾಡೋದಕ್ಕೋ, ಅಲ್ಲಿ ಯಾವುದೋ ಒಂದು ಸರ್ಟಿಫಿಕೇಟ್ ಕೊಡೋದಕ್ಕೋ, ಅವಕ್ಕೆಲ್ಲ ಗ್ಯಾರಂಟಿಗಳಿಗೆ ಏನು ಸಂಬಂಧ? ಈ ಗ್ಯಾರಂಟಿ ಮಾಡಿ ಅಧ್ವಾನ ಮಾಡಿಬಿಟ್ರು ಅಂತ ಹೇಳ್ತಿದ್ದಾರೆ ಅಧಿಕಾರಿಗಳು. ಯಾವ ವಿಷಯಕ್ಕೆ ಹೋದ್ರು ಯಾವುದೋ ಕಾಂಟ್ರಾಕ್ಟಿಗೆ ದುಡ್ಡು ರಿಲೀಸ್ ಮಾಡೋದು ಅಂತಿಂಥದ್ದು ಇದ್ದಾಗ ಓಕೆ, ಎಲ್ಲದಕ್ಕೂ ಗ್ಯಾರಂಟಿಗಳು ಹೇಳ್ಕೊಂಡೇ ತಿರುಗ್ತಾರೆ ಎಲ್ಲ ಇಲಾಖೆಯವರು. ಹಾಗಿದ್ದಾಗ ಶಾಸಕರು ಈಗ ಅದನ್ನೆಲ್ಲ ಒಂದು ತಹಬದಿಗೆ ತರಬೇಕು. ಮತ್ತು ಒಂದೇನು ಅಂದರೆ ಯಾರೂ ಕೂಡ ತಾಲೂಕಿನಲ್ಲಿ ಯಾವ ಅಧಿಕಾರಿಗಳು ಸಿಗ್ತಿಲ್ಲ. ಎಲ್ಲರೂ ಎಲ್ಲೆಲ್ಲೋ ಅವ್ರಿಗೆ ಬೇಕಾದ ಕಡೆ ಇರ್ತಾರೆ, ಬೇಕಾದಾಗ ಬರ್ತಾರೆ, ಬೇಕಾದಾಗ ಹೋಗ್ತಿದ್ದಾರೆ. ಆಗಲೇ ಮೊದಲು ಒಂದು ಫಸ್ಟ್ ಮಾಡಿದಂಥ ಒಂದು ಸಭೆಯಲ್ಲಿ ಎಲ್ಲ ತಾಲೂಕಿನ ಅಧಿಕಾರಿಗಳು ತಾಲೂಕಲ್ಲಿ ಇರಬೇಕು ಅಂತ. ಹೊರಗೆ ಏನು ಹೇಳ್ತಾರೆ ಕೇಳಿದವ್ರಿಗೆ ಎಲ್ಲರಿಗೂ, ಇವ್ರು ಯಾರಲ್ಲಿ ಎಲ್ಲಿಂದ ಬರ್ತಾರೆ, ದುರ್ಗ, ದಾವಣಗೆರೆ, ಬಳ್ಳಾರಿ, ಇನ್ನೇನು ಹಿರಿಯೂರು ಆ ಕಡೆಯಿಂದ ಬರ್ತಾರೆ. ಅವ್ರಿಗೆಲ್ಲ ಹೇಳೋದೇನಂದ್ರೆ, ಏನಿದೆ ರೀ ಆ ಊರಲ್ಲಿ, ಕುಡಿಯೋಕೆ ನೀರು ಸಿಗಲ್ಲ, ಆ ಊಟ ಸಿಗಲ್ಲ, ಏನಿದೆ ರೀ ಅಲ್ಲಿ ಅಂತ ಹೇಳ್ತಾರೆ. ಇರೋಕ್ಕಾಗುತ್ತಾ ಅನ್ನೋಂಥ ಹೇಳ್ಕೊಂಡು ಏನು ಇಡೀ ಅವ್ರು ಎಲ್ಲೆಲ್ಲಿ ಇರ್ತಾರೋ ಅಲ್ಲೆಲ್ಲ ತಾಲೂಕಿನ ಮರ್ಯಾದೆನ ಹರಾಜು ಹಾಕೊಂಡು ತಿರುಗ್ತಿದ್ದಾರೆ. ಹಂಗಾಗಿ ಶಾಸಕರು ಏನಾದ್ರೂ ಈ ವಿಷಯವಾಗಿ ಇದನ್ನು ಗಂಭೀರವಾಗಿ ತಗೋಬೇಕು, ಇದನ್ನೊಂದು ತಹಬದಿಗೆ ತರಬೇಕು. ನಮಸ್ಕಾರ.